ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇಂಥ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಪಕ್ಷಪಾತ ಅನ್ನೋದು ತುಂಬ ಢಾಳಾಗಿ ಕಾಣಿಸ್ಬಾರ್ದು ದರ್ಶನ್. ಪಕ್ಷಪಾತ ನಾವಿಲ್ಲಿ ಯಾರನ್ನು ಕೂಡ ನೋಡಿ, 26 ಜನ ಅಂತ ಹೇಳಿದ್ರಲ್ಲ, ಖಾರದ ಪುಡಿ ಎರಚಿದ್ದ ಅವನು ತಂದು ಹಾಕಿರ್ತಾರೆ, ಕೂಗ್ತಾ ಇದ್ದ ಹಾಕಿರ್ತಾರೆ, ಇಷ್ಟಪ್ಪ ಕಲ್ಲು ಹಿಡ್ಕೊಂಡಿದ್ದ ಹಾಕಿರ್ತಾರೆ, ಇವನು ಆಟೋ ರಿಕ್ಷಾದಲ್ಲಿ ಬಂದ ಬಾಟ್ಲು ಹಿಡ್ಕೊಂಡಿದ್ದ, ಒಬ್ಬ ಪೆಟ್ರೋಲ್ ಬಾಂಬ್ ಅಂತಾನೆ, ಒಬ್ಬ ಸೋಡಾ ಬಾಟ್ಲು ಅಂತಾನೆ, whatever may be the reason. ಆ 26 ಜನದಲ್ಲಿ ಒಂದು ಗನ್ನಿಂದ ಸಿಡಿದಿರೋ ಗುಂಡಿಂದ ಮಾತ್ರ ಯಪ್ಪ ಸತ್ತಿರೋದು. ಅದು ಬಿಟ್ಬಿಟ್ರೆ ಒಂದು ದೊಂಬಿ ಅಷ್ಟೇ ಅದು. ಆ ಗುಂಡು ಹಾರಿಸಿ ಒಬ್ಬ ಸತ್ತೋದ ಅಂತ ಬಿಟ್ಬಿಟ್ರೆ ಕಲ್ಲೇಟಿಂದ ಒಬ್ಬನಿಗೆ ಏನು ಮಾರಣಾಂತಿಕ ಸತ್ತೋಗ್ಬಿಟ್ಟ ಅಂತಿಲ್ಲ. ಕಲ್ಲೇಟ್ ಬಿದ್ದು ಸತ್ತೋಗ್ಬಿಟ್ಟ ಅಂತ ನಾನು ನೋಡಲಿಲ್ಲ, ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಇದ್ದರೆ ಅದನ್ನು ಹೇಳಿ, ನಾನು I will admit that also. ಇಲ್ಲಿ ಅದು ಗುಂಡೇಟಿಂದ ಸತ್ತೋಗ್ಬಿಟ್ಟ ಅಂತ ಏನೋ ಒಬ್ಬ ಸಿಕ್ಕಪೇಟೆ ಟರ್ಬನ್ ಹಾಕೊಂಡಿದ್ರು, ಅದರಲ್ಲೆಲ್ಲ ಒಂದು 4 ಜನ ಕರ್ಕೊಂಡು ಹೋಗಿದ್ದಾರೆ, ಒಬ್ಬ ಯಾರೋ ಹೊಡೆದ ಅಂತ ಇದೆ, ಇವನು ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಹೊಡೆದಿದ್ದಾನೆ ಅಂತ ಇದೆ, ಲಾಠಿ ಏಟಿಂದ ಲಾಠಿಲಿ ಒಬ್ಬ ಪೊಲೀಸ್ ಹೊಡಿಬೇಕಾದ್ರೆ ಅವ್ನು ಓಡೋಗ್ತಾ ಇದ್ದರೆ ತುಂಬ ಕ್ಲೋಸ್ ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಹೊಡೆದ್ಬಿಟ್ಟ ಅಂತ ಇದೆ. ಇಷ್ಟೆಲ್ಲ ಇದ್ದಾಗ, ಇಷ್ಟೆಲ್ಲ ಆಗಬೇಕಾದ್ರೆ ಇದರ ಹಿಂದಿನ ಸೂತ್ರಧಾರಿಗಳು ಗಾಳಿ ಪಟ ಹಿಡ್ಕೊಂಡು ಇವರು ಒದ್ದಾಡ್ತಿದ್ದಾರೆ ಹೊರತು ಗಾಳಿಪಟ ಸೂತ್ರಧಾರಿಕಲ್ಲಿತ್ತು, ಆ ಸೂತ್ರದವನ್ನು ಬಂಧಿಸ್ತಾ ಇಲ್ವಲ್ಲ. ಒಂದು ಇಂಟ್ರಾಗೇಷನ್ ಡಿಸರ್ ಇಲ್ವೇನ್ರಿ ಈ ಇಡೀ ಕೇಸ್ ಸಂಬಂಧಪಟ್ಟ ಒಂದು interrogation?
ನಿಮ್ಮ No, your question is right. ಮತ್ತೆ ಇನ್ನೊಂದು, ಭರತ್ ರೆಡ್ಡಿ ಎಲ್ಲೂ ತಪ್ಪಿಸ್ಕೊಂಡು ಹೋಗಿಲ್ಲ, ಅವ್ರವ್ರ ಕ್ಷೇತ್ರದಲ್ಲೇ ಇದ್ದಾರೆ.
ಆಯಿತು, ಸರಿ.
ಇನ್ ಕೇಸ್ ಭರತ್ ರೆಡ್ಡಿ ಅವರ ಅವಶ್ಯಕತೆ ಈ ಕೇಸ್ನಲ್ಲಿ ತನಿಖೆಗೆ ಬೇಕು ಅಂದ್ರೆ ಖಂಡಿತ ಪೊಲೀಸ್ ಕರೀತಾರೆ, ಹೋಗೋದ್ರಲ್ಲಿ ನಾವು ಹಿಂದೇಟು ಹಾಕೋದಿಲ್ಲ.
ಈ ಪೊಲೀಸ್ ಕರೀತಾರೆ ಅನ್ನೋದಿದ್ದೀರಾ ದರ್ಶನ್, ಇದು ಚಾಯ್ಸ್ ಅಂತ ಬರಲ್ಲ.
ಸಿ ನನಗೆ No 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 sir,
ಇದರಲ್ಲಿ ಪ್ರೈಮ್ ಆಫೀಸಿ ನಾನು ಹೇಳ್ತಾ ಇದ್ದೀನಿ, ಪ್ರೈಮ್ ಆಫೀಸಿ ಮಾತಾಡ್ತಾ ಇದ್ದೀನಿ ನಾನು. ಇದರಲ್ಲಿ ಇದು ಕಾಂಗ್ರೆಸ್ ಸರ್ಕಾರ ಇದೆಯಪ್ಪ, ಅವ್ರು ಹೆಂಗೆ ಕರೆದು ಬಿಡ್ತಾರಪ್ಪ, ಅವ್ರ ಶಾಸಕ ನಾವು ಸೇಫ್ ಮಾಡ್ಕೊಂಡ್ಬಿಡ್ತಾರೆ, ಆ ಮೆಸೇಜ್ ಹೋಗ್ಬಾರ್ದಲ್ರಿ. ಬೈರತಿ ಬಸವರಾಜ್ ಆದರೆ ಇಂಟ್ರಾಗೇಷನ್ ಮಾಡಿದ್ರೆ ಮಾಡಿಲ್ವಾ ನೀವು? ಬೈರತಿ ಬಸವರಾಜ್ ಚಾಕು ಚುಚ್ಚಿದ್ ನೋಡಿದ್ರೇನ್ರಿ ನೀವು? ಇಲ್ಲ ತಾನೇ?
sir ಆಯಿತು.
ಇಲ್ಲ ಅಲ್ವಾ? ಬಿಕ್ಲು ಶಿವ ಜಗ್ಗ.
I come to the point sir.
ಹಾಂ,
ಇವತ್ತು ಇನ್ ಕೇಸ್ ನಾನು ನಮ್ಮ ಕಾಂಗ್ರೆಸ್ನ ಕೆಲವು ಶಾಸಕರು ಕಾರಾಗೃಹದಲ್ಲಿ ಒಂದೆರಡು ಜನ ಇದ್ದಾರೆ, ಅದೇ ನಮ್ಮ ಪೊಲೀಸ್ನವರೇ ಬಂಧಿಸಿರೋದು. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, JDS ಅಂತಲ್ಲ, ನ್ಯಾಯಾಂಗ ವ್ಯವಸ್ಥೆಗೆ ತಲೆಬಾಗುವಂಥದ್ದು ಭಾರತೀಯನ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ.
ಅಗ್ರಿ.
ನಾನು ಅದನ್ನು ಅಡ್ಮಿಟ್ ಮಾಡೇ ಹೇಳ್ತಾ ಇರುವಂಥದ್ದು. ಇವತ್ತು ನೀವು ಕೆಲವೊಂದು ಘಟನಾವಳಿ ದೃಶ್ಯಾವಳಿಗಳನ್ನ ನನ್ನ ಕಣ್ಮುಂದೆ ನನ್ನ ಕಣ್ಣಿಗೆ ಕಾಣೋ ಥರ ಆಯಿತು. ಆ ದೃಶ್ಯಾವಳಿ ಎಕ್ಸ್ಪ್ಲನೇಷನ್ ಪೊಲೀಸ್ ಯಾರು ಕೊಟ್ಟಿಲ್ಲ, ಪೊಲೀಸ್ ಮಾಧ್ಯಮದ ಮುಂದೆ ಹೇಳಿಲ್ಲ. ಅಲ್ಲಿ ಯಾವುದೋ ಒಬ್ಬ ಹುಡುಗನಿಗೆ ಗುಂಡು ಹೊಡೆದಿದೆ ಅಂತೇಳಿ ಆ ಕಾಲ್ಪನಿಕ ಕಥೆಯನ್ನು ಜನಾರ್ದನ್ ರೆಡ್ಡಿ ಅವರೇ ಹೇಳ್ತಾ ಇರುವಂತದ್ದು. ಸರ್, ಜನಾರ್ದನ್ ರೆಡ್ಡಿ ಅವರಿಗೆ ಟಿವಿ ಮುಂದೆ ಬಂದು ಒಂದೊಂದು ಹೊಸ ಸಿನಿಮಾ ಸೃಷ್ಟಿ ಮಾಡೋದಕ್ಕೂ ಬದಲು ಸೀದಾ ಪೊಲೀಸ್ನವ್ರ ಮುಂದೆ ಕೂತು ಈ ತರ ಈ ತರ ಅಂತ ಹೇಳ್ಬೋದಲ್ವಾ? ಈ ದಿನ ಬೆಳಗಾದ್ರೆ ಈ ರೀತಿಯ
ಈಗ ಅವ್ರು ಪೊಲೀಸರ ಹತ್ರ ಹೇಳಿಲ್ಲ ಅಂತ ನಿಮ್ಗೆ ಹೇಳಿದ್ಯಾರು? ಅವ್ರ ಮನೆಗೆ ಬಂದಿದ್ರಿ, ನೀವು ಗುಂಡೆಲ್ಲಿ ಹೊಡೆದ್ರಪ್ಪ, ನೀನು ಎಲ್ಲಿ ಬಂದಿದ್ದೆ, ಎಲ್ಲಿ ನಿಂತಿದ್ದೆ ಕೇಳಿದ್ರಲ್ಲ ಅವ್ರು.
ನೋ ನೋ ಅಲ್ಲ, ಮಾಜರಾಗಿದೆ ಸ್ಥಳ. ಹೌದೌದು, ಸ್ಥಳ ಮಾಜರಾಗಿದೆ.
ಮತ್ತೆ ಅವ್ರು ಹೇಳಿರ್ಬೋದು, ಅದು ನಮ್ಗೆ ಗೊತ್ತಿಲ್ವಲ್ಲ.
Sir, in case either Janardhan Reddy or Sriramulu or Bharath Reddy ಅಥವಾ ಇನ್ನ sateesh reddy ಬಗ್ಗೆ ನೀವು ಕೇಳಿದ್ರಿ sir, he is totally severe injury ಆಗಿ ಆಗಲ್ಲ ಅಂತೇಳಿ ಬೆಂಗಳೂರಿನ ಆಸ್ಪತ್ರೆಗೆ ಆತ ಸೇರಿಸಿದ್ದಾರೆ.
okay.
ಬುರುಡೆ ಹೊಡೆದೋಗಿರೋದು ನಿಜ, ಕಣ್ಣಿಷ್ಟಪ್ಪ ಊದೋಗಿದೆ, ಸಿ ಏಟು ಬಿದ್ದಿದೆ.
ಓಕೆ.
ಆಮೇಲೆ ಜನಾರ್ದನ್ ರೆಡ್ಡಿ ಮನೆಗಳಲ್ಲಿ ದೊಣ್ಣೆಗಳು ಕಂಡಾಗಿದೆ. ಸಿ ದೊಣ್ಣೆಗಳ ವಿಚಾರಕ್ಕೆ ಅಥವಾ ಅವ್ರು ಹೇಳಿದ್ದಾರೆ ಖಾರ ಪುಡಿ ನಮ್ಮವರು ಜೀವ ರಕ್ಷಣೆಗೆ ಅಂತ ಹೇಳಿದ್ದಾರೆ, ಅಥವಾ ನಾವು ಹೊಡೆದಿದ್ದೀವಿ ಅಂತ ಹೇಳಿದ್ದಾರೆ.
ಕರೆಕ್ಟ್. ಅಗ್ರಿ.
ಎಲ್ಲದೂ ಇರ್ಬೇಕಾದ್ರೆ ಹೌದು, ಆ ಪ್ರಚೋದನೆಗಳ ಹಿಂದೆ ಜನಾರ್ದನ್ ರೆಡ್ಡಿಯವರ ಪಾತ್ರ ಪೊಲೀಸ್ನವ್ರಿಗೆ, ಯಾಕೆಂದ್ರೆ ಇದು ಲಾಂಗ್ ಟರ್ಮ್ ಅಲ್ಲಿ ನಡೆಯುವಂತ ತನಿಖೆ ಆಗೇ ಆಗ್ತದೆ.
Fine fine. Okay okay.
ಯಾಕೆಂದ್ರೆ ಇದು ಮಾಬ್ ಗಲಾಟೆ. ಆಮೇಲೆ ನೀವು ಅವರು ಯಾರ್ಯಾರು ಬಂಧನ ಆಗಿದ್ರ ಬಗ್ಗೆ ಅನುಕಂಪ ತೋರಿಸಿದ್ರು.
ಹೌದು, ರೈತಾಪಿ ವರ್ಗ ಇದ್ದಾರೆ ಅದರಲ್ಲಿ, ರೈತಾಪಿ ವರ್ಗ ಇದ್ದಾರೆ ಅದರಲ್ಲಿ.
See, it may be a BJP sir, it may be BJP or it may be Congress.
ಹಾಂ,
ಅವರನ್ನ ಅವರ ಒಂದು ಬದುಕು ನೋಡಿ ಘನವೆತ್ತ ನ್ಯಾಯಾಲಯ ಅವ್ರಿಗೆ ಅಷ್ಟು ಜನಕ್ಕೆ ಒಬ್ಬನ ಬಿಟ್ಟು ಇನ್ನೆಲ್ಲರಿಗೂ ಬೇಲ್ ಕೊಟ್ಟಿದೆ ಸರ್. ಇಲ್ಲಿ ನೀವು ಹೇಳಿದ್ದು ಕರೆಕ್ಟ್, ಇಲ್ಲಿ ಯಾವ ನಾಯಕರು ಮಕ್ಕಳು ಬೀದಿ ಹಣ ಆಗುದಿಲ್ಲ, ಅವರೆಲ್ಲ ಅಮೆರಿಕ, ಜರ್ಮನಿ ಮತ್ತಿನ್ನೊಂದು ಎಲ್ಲ ಕಡೆ ಇರ್ತಾರೆ.
ಕರೆಕ್ಟ್.
ಆದ್ರೆ ಈಗ ಉದಾಹರಣೆ ಇಲ್ಲ ಇಲ್ಲ, ಸಕ್ರಾಯಪಟ್ಟಣದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯ ಸರ್ ಗಣೇಶ್ ಗೌಡನ್ನ ಬಜರಂಗ ದಳದವರು ನೋಡಿ, ಅವರು ಪ್ರಚೋದನೆ ತಗೊಂಡು ಇವನ್ನ ಕೊಂದ್ರು.
ನೆಕ್ಸ್ಟ್ ಅಲ್ಲಿಂದ ಪ್ಯಾರಾಶೂಟಲ್ಲಿ ಬಂದು ಪ್ಯಾರಾಶೂಟಲ್ಲಿ ಇಳಿದ್ಬಿಟ್ಟು ಟಿಕೆಟ್ ತೊಗೊಂಡ್ಬಿಡ್ತಾರೆ ಅವರು.
ಇವನು ಪಾಪ ಇವನ್ ಮಕ್ಕಳಿಗೆ ಅನಾಥನ್ ಮಾಡ್ದ. ಇನ್ನು ಅವರು ಆ ಬಿಜೆಪಿ ಅವ್ರ ಪ್ರಚೋದನೆ ಕೇಳಿ ಅವ್ರು ಜೈಲ್ ಸೇರಿದ್ರು. ಅದನ್ನೇ ನಿಮ್ಮ ಮಾತಿಗೆ ನಾನು ಗೌರವಿಸ್ತೀನಿ.
ಫೈನ್ ಫೈನ್ ಸರ್, ಈಗ ಕೆ.ವಿ.
ಸಿ ಒಟ್ಟು ಓಕೆ ಸರ್.
ಪರಮೇಶ್ವರ್ ಇದ್ದಾರೆ, ಹಿರಿಯ ಪತ್ರಕರ್ತರಿದ್ದಾರೆ, ಜಾಯ್ನ್ ಆಗಿದ್ದಾರೆ, ನಮ್ಮನ್ನು ಮಾತಾಡಿಸ್ಬಿಡ್ತೀನಿ. ಪರಮೇಶ್ವರ್ ಅವರು ಸರ್, ಸ್ವಾಗತ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ತೆ ನಮಸ್ತೆ, ಹೇಳಿ.
ಈಗ ಎರಡು ಪಾಯಿಂಟ್ ಇದೆ ಸರ್. ಒಂದು, ರೆಡ್ಡಿ ಅವ್ರಿಗೆ ಬಳ್ಳಾರಿಯಲ್ಲಿ ಪ್ರತಿಭಟನೆ ಆಗಬೇಕು ಅಂತೇಳಿ, ಪ್ರಾಬಬಲಿ ಬಳ್ಳಾರಿಯಲ್ಲಿ ರೀಎಸ್ಟಾಬ್ಲಿಷ್ಮೆಂಟ್, ರೆಡ್ಡಿ ಅವರ ರಾಜಕೀಯ ಜೀವನದ ಮರುಹುಟ್ಟಿಗೆ ಒಂದು ಪ್ರಯತ್ನ ಪಡ್ತಿರಬಹುದು ಪಾಲಿಟಿಕಲ್ ಆ್ಯಂಗಲಿಂದ ಟ್ರೈ ಮಾಡಿದ್ರೆ. ಇನ್ನೊಂದು ಕಡೆ ಬ್ಯಾನರ್ ಗಲಾಟೆ ವಿಚಾರ ಇಟ್ಕೊಂಡು ನನಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ, ನನ್ನ ಮನೆ ಮುಂದೆ ದಾಂಧಲೆ ಆಗಿದೆ, ಭರತ್ ರೆಡ್ಡಿ ಗೂಂಡಾಗಳನ್ನು ಕರ್ಕೊಂಡು ಬಂದರು, ಈ ಥರ ಎಲ್ಲ ಮಾಡಿಬಿಟ್ರು ಅಂತ ಬಂದಾಗ ಅಲ್ಲಿ ಪ್ರತಿಭಟನೆ ಆಗಬೇಕು ಅಂತ, ರಾಮುಲು ಅವರಿಗೆ ಪಾದಯಾತ್ರೆ ಮಾಡಬೇಕು ಅಂತ, ಇದನ್ನು ಬರೀ ಬಳ್ಳಾರಿಗೆ ಸೀಮಿತಗೊಳಿಸಬಾರ್ದು, ಎಂಟೈರ್ ಸ್ಟೇಟಲ್ಲಿ ಇದು ಎಸ್ಟಾಬ್ಲಿಷ್ ಆಗಬೇಕು ಅಂತ ಹೇಳಿ BJP ಮೀನಾಮೇಷ ಎಣಿಸ್ತಾ ಇದೆ. ಇವರಿಬ್ಬರ ಕಾರಣಕ್ಕೆ ನಾವು ಇವರಿಬ್ಬರಿಗೂ ಮತ್ತೆ ವಿಪರೀತ ಆದ್ಯತೆಯನ್ನು ಕೊಟ್ಟು ಬಿಟ್ಟಲ್ಲಿ ಇವರು ಪಕ್ಷದ ಮೇಲೂ ಕೂಡ ಒಂದು ಸವಾರಿ ಮಾಡಿಬಿಡ್ತಾರೇನೋ ಅಂತ, ಅಥವಾ ಅಷ್ಟು ಅವಶ್ಯಕತೆ ಇಲ್ಲ, ಬಳ್ಳಾರಿಯ ಒಂದೊಮ್ಮೆ ಅಲ್ಲಿಗೆ ಮಾತ್ರ ಸೀಮಿತಗೊಳಿಸೋಣ ಅಂತ ಕೂಡ ಇರಬಹುದು. ಆದರೆ ಪ್ರಶ್ನೆ ಏನು ಅಂದರೆ, ಭರತ್ ರೆಡ್ಡಿಯ ಬಂಧನ ಯಾಕಾಗಿಲ್ಲ, sateesh reddy ಯ ಬಂಧನ ಯಾಕಾಗಲಿಲ್ಲ? ಬೇರೆ ಇದೇ ಭೈರತಿ ಬಸವರಾಜು ವಿಚಾರದಲ್ಲಿ, ಬಿಕ್ಲು ಶಿವನ್ ಕೊಲೆ ವಿಚಾರದಲ್ಲಿ ಕರೀತಾರೆ, ವಿಚಾರಣೆಗೆ ಅಂತ ಕರೀತಾರೆ, ವಿಚಾರಣೆಗೆ ಹಾಜರಾಗ್ತಾರೆ, all of a sudden ಆ ಬೇಲ್ ಕ್ಯಾನ್ಸಲ್ ಆಗಿಬಿಡುತ್ತೆ. ಅವ್ರನ್ನ ಚೇಂಜ್ ಮಾಡಿದ್ದು ಹೌದು, ಆಮೇಲೆ ಬೇಲ್ ಸಿಕ್ತು ಸುಪ್ರೀಂ ಕೋರ್ಟಲ್ಲಿ, ಬಿಟ್ಟರು ಅವ್ರನ್ನ. ಇದು ಒಂದು ರೀತಿಯಲ್ಲಿ ಪೊಲೀಸ್ ವ್ಯವಸ್ಥೆ ಕಾಂಗ್ರೆಸ್ಗೊಂಥರ BJPಗೊಂಥರ ಬಿಹೇವ್ ಮಾಡ್ತಾ ಇದೆಯಾ ಇಲ್ಲಿ ಅಂತ.
ಖಂಡಿತವಾಗಿ ರಮಾಕಾಂತ್, ಇದನ್ನಂದ್ರೆ ನೀವು ಹೇಳುವಾಗೆ ಎರಡು ಆಯಾಮಗಳು ಇದ್ರವೆ. ಒಂದು, ಆ ಘಟನೆಗೆ ಪೂರಕವಾಗಿ ನಡೆದಂತ ಬೇರೆ ಬೇರೆ ಆರೋಪಗಳು ಪ್ರತ್ಯಾರೋಪಗಳು ಒಂದ್ ಕಡೆ ಆದ್ರೆ, ಇನ್ನೊಂದು ಅದರ ನಂತರದ ವಿದ್ಯಮಾನಗಳು ಏನಾಗ್ತಾ ಇದೆ ಅಂತ ಹೇಳುದು. ಒಂದ್ ಕಡೆ CID enquiry ಆಗ್ತಾ ಇದೆ.